ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಸಹಕಾರದಿಂದ ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಎಪಿಎಂಸಿ ಹತ್ತಿರ ಇರುವ ಬ್ರಿಡ್ಜ್ ಬಳಿಯ ರಸ್ತೆಗಳ ಅಭಿವೃದ್ಧಿಯೊಂದಿಗೆ ವೃತ್ತಾಕಾರದ ಪಾರ್ಕ್ ನಿರ್ಮಾಣ ನಗರಸಭೆ ಸದಸ್ಯ ಫೈರೋಜ್ ಬೆಂಗಳೂರಿನಿಂದ ಕೋಲಾರ ಪ್ರವೇಶ ಮಾಡುವ ಕೋಲಾರ ನಗರದ ಎಪಿಎಂಸಿ ಹತ್ತಿರ ಇರುವ ಬ್ರಿಡ್ಜ್ ಬಳಿಯ ರಸ್ತೆಗಳ ಅಭಿವೃದ್ಧಿಯೊಂದಿಗೆ ವೃತ್ತಾಕಾರದ ಪಾರ್ಕ್ ಅನ್ನು ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಮಾಡಲಾಗುವುದೆಂದು ನಗರಸಭೆ ಸದಸ್ಯ ಫೈರೋಜ್ ತಿಳಿಸಿದ್ರು ಇತ್ತೀಚೆಗೆ ಬಿದ್ದ ಮಳೆಯಿಂದ ರಸ್ತೆಗಳು ಹಾಳಾಗಿ ಹಳ್ಳಗಳು ಬಿದ್ದು ನೀರು ತುಂಬಿ ವಾಹನ ಸಂಚಾರಕ್ಕೆ ತೊಂದರೆಯಾಗಿತ್ತು ಮಾಧ್ಯಮಗಳ ವರದಿ ಮೇರೆಗೆ ಸ್ಥಳಕ್ಕೆ ಭೇಟಿ ನೀಡಿದ ಅವರು ಹಳ್ಳಗಳಿಗೆ ಜಲ್ಲಿ ತುಂಬಿ ತಾತ್ಕಾಲಿಕವಾಗಿ ವಾಹನ ಸಂಚಾರಕ್ಕೆ ಹಾಗೂ ನೀರು ಹರಿದು ಹೋಗಲು ಅನುವು ಮಾಡಿಕೊಟ್ರು ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ನಗರಸಭೆ ಸದಸ್ಯ ಫೈರೋಜ್ ಮಾತನಾಡಿ ಬೆಂಗಳೂರಿನಿಂದ ಕೋಲಾರ ಪ್ರವೇಶ ಮಾಡುವ ಈ ರಸ್ತೆಗಳಿಗೆ ಒಂದು ವಾರದಲ್ಲಿ ರಸ್ತೆಗಳನ್ನು ಎತ್ತರ ಮಾಡಿ ಡಾಂಬರೀಕರಣ ಮಾಡಲಾಗುವುದು ಹಾಗೂ ಎರಡು ಕಡೆ ನೀರು ಹರಿದು ಹೋಗಲು ವ್ಯವಸ್ಥೆ ಮಾಡಲಾಗುವುದೆಂದು ಹೇಳಿದರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಶಾಸಕರಾದ ಕೊತ್ತೂರು ಮಂಜುನಾಥ್ ಹಾಗೂ ಎಂಎಲ್ಸಿ ಅನಿಲ್ ಕುಮಾರ್ ಅವರು ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಅನೀಫ್ ಅವರೊಂದಿಗೆ ಚರ್ಚಿಸಿ ಪ್ರಾಧಿಕಾರದ ಸಹಕಾರ ಪಡೆದು ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿಯೊಂದಿಗೆ ವೃತ್ತಾಕಾರದ ಪಾರ್ಕ್ ಮಾಡಲಾಗುವುದೆಂದು ವಿವರಿಸಿದರು ನೂತನವಾಗಿ ನಿರ್ಮಾಣ ಮಾಡುವ ವೃತ್ತಕ್ಕೆ ಮೌಲಾನಾ ಅಬು ಕಲಾಂ ಆಜಾದ್ ಅವರ ಹೆಸರು ಇಡಲು ನಗರಸಭೆ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ ಎಂದು ಹೇಳಿದರು ಇದು ಸುಮಾರು ದಿನಗಳಿಂದ ಹಳ್ಳಗಳು ಬಿದ್ದು ಜಾಸ್ತಿ ನೀರು ಮಳೆ ಕಾರಣ ರೋಡೆಲ್ಲ ಹಾಳಾಗಿತ್ತು ರೋಡ್ ರೋಡೆಲ್ಲ ಹಾಳಾಗಿತ್ತು ಮೊನ್ನೆ ಶಾಸಕರ ಶಾಸಕರಿಗೆ ಮನವಿ ಮಾಡಿಕೊಳ್ಳುವಾಗ ಅವರು ಮೂರು ದಿನದಿಂದ ಪೈಪು ನೀರು ನಿಂತಿದ್ದು ಎಲ್ಲ ಏನು ನಿಂತಿತ್ತು ಆ ನೀರು ಹೋಗೋ ವ್ಯವಸ್ಥೆಯನ್ನು ಮಾಡಿಕೊಟ್ಟು ನನ್ನ ಶಾಸಕರು ಮತ್ತು ಇವತ್ತು ವೆಟ್ನಿಕ್ ಅನ್ನು ಕಟ್ಟಿದ್ದಾರೆ ವೆಟ್ನಿಟ್ ಎಲ್ಲ ಹಳ್ಳಗಳೆಲ್ಲ ನೀವು ನೋಡ್ಬೋದು ಎಲ್ಲ ಹಳ್ಳಗಳೆಲ್ಲ ಎಲ್ಲ ಕ್ಲಿಯರ್ ಮಾಡಿದ್ದೀವಿ ನೆಕ್ಸ್ಟ್ ಒಂದು ಏಟ್ ಡೇಸಲ್ಲಿ ಕಾರು ಹಾಕುತ್ತೀವಿ ಮತ್ತು ಈ ಏನು ಸರ್ಕಲ್ ಇದೆ ಇದು ಬೈಪಾಸ್ ಮುಖ್ಯ ರಸ್ತೆ ಕೋಲಾರಿಗೆ ಹೋಗುವ ಮುಖ್ಯ ಮುಖ್ಯ ರಸ್ತೆ ಇದೆ ಇದನ್ನು ಮಾನ್ಯ ಮುಖ್ಯಮಂತ್ರಿಗಳ ರಾಜ್ಯಕ್ಕೆ ಕಾರ್ಯದರ್ಶಿಗಳಾದ ನಚೀತ್ ಸಾಹೇಬ್ರು ಹಾಗೂ ನಮ್ಮ ನೆಚ್ಚಿನ ನಾಯಕ ನೆಚ್ಚಿನ ಶಾಸಕರು ಮಂಜಣ್ಣನವರು ಮತ್ತು ಅಂಜನಾವರು ಇವರು ಮೂವರು ಸೇರಿ ಒಂದೂವರೆ ಕೋಟಿ ಇತ್ತು ಅನುದಾನವನ್ನು ಈ ಪಾರ್ಕ್ ಅಂತ ಈ ಏನು ಸರ್ಕಲ್ ಇದೆ ಈ ಸರ್ಕಲ್ ಅಭಿವೃದ್ಧಿಗೆ ಅಂತ ಒಂದೂವರೆ ಹಣ ಹಾಕಿದ್ದಾರೆ ಈ ಹಣದಲ್ಲಿ ಎಲ್ಲ ಪಾರ್ಕು ಮತ್ತು ರಸ್ತೆ ಹೈಟ್ ಮಾಡ್ತೀವಿ ಹೈಟ್ ಮಾಡಿ ಎರಡು ಜನ ನೀರು ಹೋಗುವ ಥರ ಮಾಡ್ತೀವಿ ಮತ್ತು ಪಾರ್ಕ್ ಥರ ಮಾಡ್ತೀವಿ ಪಾರ್ಕ್ ಮಾಡಿ ಎಲ್ಲ ರಸ್ತೆ ಇದು ಸರ್ಕಲನ್ನು ಅಭಿವೃದ್ಧಿ ಮಾಡ್ತೀವಿ ಇದೇ ಹಿಂದೆ ಮತ್ತೆ ಮತ್ತೆ ಈ ಸರ್ಕಲ್ಗೆ ನಮ್ಮ ಎಲ್ಲ ಇದು ಮೈನಾರಿಟಿ ವಾರ್ಡ್ ಇರೋದ್ರಿಂದ ಈ ಕಡೆ ಎಲ್ಲ ಮುಖ್ಯವಾಗಿ ಮೈನಾರ್ಟಿ ವಾರ್ಡ್ ಇರೋದರಿಂದ ಈ ಸರ್ಕಲನ್ನು ನಗರಸಭೆಯಲ್ಲಿ ರೆಸಲ್ಯೂಷನ್ ಮಾಡಲಾಗಿದೆ ಏನಂತ ಹೇಳಿದರೆ ಹೆಸರು ಸರ್ಕಲ್ ಹೆಸರು ರೆಸಲ್ಯೂಷನ್ ಮಾಡಿದ್ದೀವಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅಂತ ಹೆಸರು ಕೂಡ ಇಟ್ಟಿದ್ದೀವಿ ಈ ಸರ್ಕಲ್ಗೆ ಇದು ಇವತ್ತರೆಗೂ ಕೋಲಾರದಲ್ಲಿ ಯಾರೂ ಮಾಡಿರಲಿಲ್ಲ ಫಸ್ಟ್ ಟೈಮು ಫಸ್ಟು ಟೈಮ್ ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿ ಫಸ್ಟ್ ಮೀಟಿಂಗಲ್ಲಿ ಪಾಸ್ ಮಾಡಿ ರೆಬಿಷರಿಂದ ಮಾಡಿರ್ತೀವಿ ಮೌಲಾನಾ ಅಬುಲ್ ಕಲಾಂ ಇವರು ಮೌಲಾನಾ ಅಬುಲ್ ಕಲಾಮು ಯಾಕೆ ಆ ಹೆಸರು ಇಟ್ಟಿದ್ದೀವಿ ಅಂದರೆ ಫಸ್ಟು ಮುಸ್ಲಿಮ್ಸೆ ಫಸ್ಟ್ ಎಜುಕೇಷನ್ ನಿಂತಾರೆ ಅವರು ನಮ್ಮ ಇದು ದೇಶಕ್ಕೆ ಫಸ್ಟು ಮುಖ್ಯ ಎಜುಕೇಷನ್ ನಿಡ್ತಾರೆ ಅದೇ ಹೆಸರು ಇಡಬೇಕಂತ ಮೀಟಿಂಗಲ್ಲಿ ಫೋರ್ಸ್ ಮಾಡಿ ಮೀಟಿಂಗ್ ಜನರಲ್ ಬಾಡಿ ಮೀಟಿಂಗಲ್ಲಿ ಪೋಸ್ಟ್ ಮಾಡಿ ಆ ಹೆಸರನ್ನು ಪ್ರಸ್ತಾಪ ಮಾಡಿ ಮತ್ತು ಆ ಹೆಸರು ಪಾಸ್ ಆಗಿದೆ ಪಾಸಾಗಿ ರೆಸಲ್ಯೂಷನ್ ಎಲ್ಲ ಆಗಿದೆ ಆ ಹೆಸರು ಕೂಡ ಇಡ್ತೀವಿ ಇದೇ ರೀತಿ ಈ ಸರ್ಕಲ್ ಏನಿದೆ ಇದು ಕೋಲಾರ ಬ್ಯಾಂಗ್ಳೂರಿಂದ ಕೋಲಾರಿಗೆ ಬರೋ ಬರೋದು ಮುಖ್ಯ ಸರ್ಕಲ್ ಆಗಿರೋದ್ರಿಂದ ಒಳ್ಳೆಯ ಒಂದು ಒಳ್ಳೆ ಸರ್ಕಲ್ ಆಗಬೇಕಂತ ನಮ್ಮೆಲ್ಲರಿಗೂ ಕನಸಿದೆ ಈ ಒಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ಎಲ್ಲ ಪ್ಲಾನ್ ಅಪ್ಕೊಂಡು ಬಂದಿದೆ ಒಂದು ಟೂ ಅಲ್ಲಿ ಸರ್ಕಲ್ ಎಲ್ಲ ಅಭಿವೃದ್ಧಿ ಮಾಡ್ತೀವಿ ಈ ರೋಡ್ ತುಂಬಾ ತೊಂದರೆ ಇದೆ ದಿನ ಡೇಸ್ ಡೇಸ್ ಅಲ್ಲಿ ತಾರಾಗ್ತಿವಿ ಮಳೆ ಇಲ್ಲ ಅಂದ್ರೆ ಹತ್ತು ದಿನಗಳಲ್ಲಿ ತಾರಾಕ್ತಿವಿ ಈಗ ಸದ್ಯಕ್ಕೆ ಓಡಾಡಕ್ಕೆ ಇದು ಮಾಡಿದೀವಿ ಇದೆಲ್ಲ ನಮ್ಮ ಶಾಸಕರ ಕಡೆಯಿಂದ ಆಗಿರೋದು ಬೇರೆಯವರು ಯಾರು ಮಾಡಿಲ್ಲ ಶಾಸಕರು ಊರಲ್ಲಿಲ್ಲ ಆಚೆ ಇದ್ರು ಫೋನ್ ಫೋನ್ ಮುಖಾಂತರ ಪದೇ ಪದೇ ಫಾಲೋಅಪ್ ಮಾಡಿ ಈ ಥರ ಡೌಲ ಈ ಥರ ಪ್ರಾಬ್ಲಮ್ಸ್ ಇದೆ ಜಾಸ್ತಿ ಪ್ರಾಬ್ಲಮ್ ಇದೆ ಅಂತ ಪದೇ ಪದೇ ಫೋನ್ ಮಾಡಿ ಮೂರು ನಾಲ್ಕು ಕಡೆ ಮೂರು ನಾಲ್ಕು ಫೋನ್ ಮಾಡಿ ಶಾಸಕರ